ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ಭಾನುವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಆಗಲೇ 5 ಗಂಟೆ ಆಗಿದೆ. ವ್ಲಾಗ್ ಈಗಿನೂ ಶುರು ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಏನು ಮಾಡಲಿಲ್ಲ. ಒಂದು ಸ್ವಲ್ಪ ಯಾಕೋ ಇಂಟ್ರೆಸ್ಟೇ ಕಮ್ಮಿ ಆಗಿಬಿಟ್ಟಿದೆ ಕಣ್ರಿ. ನಾನು ಸ್ಟಾರ್ಟ್ ಮಾಡಿ 3 ಮಂತ್ಸ್ ಆದ್ರೂ ನನಗೆ ಸಬ್ಸ್ಕ್ರೈಬರ್ಸೇ ಬರ್ತಿಲ್ಲ. ಒಂಥರ ಏನೋ ಬೇಜಾರಾಗ್ತಿದೆ <laughs> ವ್ಲಾಗ್ಸ್ ಮಾಡೋಕ್ಕೆ. ಇದೇನಪ್ಪ 3 ತಿಂಗಳಾದ್ರೂ ಒಂದು 150 ಮೆಂಬರ್ಸ್ ಸಮೇತ ನನಗೆ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ. ಸೊ ಹಾಗಾಗಿ ಏನೋ ಒಂಥರ ಬೇಜಾರು ವೀಡಿಯೋ ಮಾಡೋಕ್ಕೆ. ಆದರೂ ಬಿಡಲ್ಲ ನಾನು ವೀಡಿಯೋ ಮಾಡೋದು. ಅದು ಎಷ್ಟು ದಿನಕ್ಕೆ ಸಬ್ಸ್ಕ್ರೈಬರ್ಸು ಗೈನ್ ಆಗ್ತಾರೋ ನೋಡೋಣ ಅಂತ ನಾನು ಹಾಗೆ ವೀಡಿಯೋ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ವೀಡಿಯೋ ಹೇಗೆ ಅನ್ನಿಸ್ತಂತ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಇದು ಬಂದು ಭಾನುವಾರ ಈವ್ನಿಂಗ್ ಅನ್ನಲ್ವಾ, ಸೊ 5 ಗಂಟೆ ಆಗಿದೆ. ಚಿಕನ್ ತಂದಿದ್ದಾರೆ ನಮ್ಮ ಮಾಮವರು. ಈಗ ಚಿಕನ್ ಸಾಂಬಾರು ಮಾಡಬೇಕು. ಚಿಕನ್ ಅಂದರೆ ನಾಟಿ ಕೋಳಿ ತೊಗೊಬಂದಿದ್ದಾರೆ. ಈ ಸಲ ನಾಟಿ ಕೋಳಿ ಸಾರು ಮಾಡಬೇಕು. ಮಾಮೂಲು ಎಲ್ಲ ಐಟಮ್ ಏನು ಹಾಕ್ತೀವೋ ಅದೇ ಐಟಮು ಹಾಕೋದು ನಾಟಿ ಕೋಳಿ ಸಾಂಬಾರಿಗೂ. ನಾಟಿ ಕೋಳಿ ಸಾಂಬಾರು ಬಂದುಬಿಟ್ಟು ಗಟ್ಟಿ ಇರಬಾರ್ದು, ತೆಳ್ಳಗೆ ಇರಬೇಕು, ಒಂದು ಸ್ವಲ್ಪ ನೀರಾಗಿ ಇರಬೇಕು. ಹಾಗಾದ್ರೇ ರುಚಿ ಬರೋದು ನಾಟಿ ಕೋಳಿ ಸಾಂಬಾರು. ಇನ್ನು ಖಾರ ಎಲ್ಲ ಓಜ್ ಮಾಡಿಬಿಟ್ಟು ಇನ್ನು ಮಿಕ್ಸಿಗೆ ಹಾಕಿಟ್ಟಿದ್ದೀನಿ. ಸಾರು ಬಂದು ಅಜ್ಜಿ ಆ ಕಡೆ ಒಲೆ ಮೇಲೆ ಇಡ್ತೀವಿ. ಗ್ಯಾಸ್ ಮೇಲೆ ಏನಿಡಲ್ಲ, ಯಾಕಂದರೆ ಒಳಗಡೆ ತಗೊಬರಲ್ಲಲ್ವ, ಅದಕ್ಕೆ ಆ ಕಡೆ ಒಲೆ ಮೇಲೆ ಇಡ್ತೀವಿ. ನಾಟಿ ಕೋಳಿ ಸಾಂಬಾರು ಒಲೆ ಮೇಲೆ ಮಾಡಿದ್ರೇ ಸೂಪರ್ ಟೇಸ್ಟ್ ಬರೋದು ಅದಕ್ಕೆ. ಸೊ ಹಾಗಾಗಿ ಆ ಕಡೆ ಅಜ್ಜಿ ಇಡ್ತಾಳೆ. ನಾನು ಬಂದುಬಿಟ್ಟು ಇನ್ನು ಹುಡುಗರಿಗೆಲ್ಲ ಸ್ನಾನ ಮಾಡಿಸಿದೆ. ಸ್ನಾನ ಮಾಡಿಸ್ಬಿಟ್ಟು ಇನ್ನು ಸಾರಿಗೆಲ್ಲ ರೆಡಿ ಮಾಡಿದ್ದೀನಿ. ಟೀ ಮಾಡಿಕೊಂಡು ಟೀ ಕುಡಿದೆ. ಈಗ ಬಟ್ಟೆ ನೆನೆಕ್ಕಿನಿ. ಒಂದು ಸ್ವಲ್ಪ ಬಟ್ಟೆ ಇದ್ವು, ಬಟ್ಟೆ ಒಗಿಬೇಕು. ಬಟ್ಟೆ ಒಗ್ದಿದ್ದಾದಮೇಲೆ ಇನ್ನು ಮುಂದಿನ ಕೆಲಸ ಹೇಗಿರುತ್ತೆ ಈವ್ನಿಂಗ್ ವ್ಲಾಗ್ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವತ್ತಿನ ಈವ್ನಿಂಗ್ ವ್ಲಾಗ್ ಹೇಗಿರುತ್ತೆ ಅಂತ ಒಂದು 3-4 ವೀಡಿಯೋದಲ್ಲಿ ಈವ್ನಿಂಗ್ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸೊ ಇವತ್ತು ಭಾನುವಾರ, ಈ ಭಾನುವಾರದ್ದು ಈವ್ನಿಂಗು ಹೇಗಿರುತ್ತೆ ರೊಟೀನ್ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಅಷ್ಟೇ. ಬನ್ನಿ ಮತ್ತೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ನನ್ನ ವೀಡಿಯೋನ, ಓಕೆನಾ? ಮುಂದೆ ಬರುತ್ತಿರುತ್ತೆ ವಿಡಿಯೋ ನೋಡಿ. ನಾಟಿ ಕೋಳಿ ಸಾಂಬಾರಿಗೆ ಇನ್ನು ನಮ್ಮ ಮಾಮ ತರ್ತೀನಿ ಅಂತ ದುರ್ಗಕ್ಕೆ ಹೋದ್ರ, ಸೊ ಫೋನ್ ಮಾಡಿದರು, ಇನ್ನು ತೊಗೊಬರ್ತೀನಿ ರೆಡಿ ಮಾಡ್ಕೊಳ್ರಿ ಖಾರ ಅಂತ. ಇನ್ನು ನಾನು ಬಂದು ಹುಡುಗರು ಸ್ನಾನ ಮಾಡಿಸ್ಬಿಟ್ಟು ಇನ್ನು ಖಾರ ಎಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ಸ್ನಾನ ಮಾಡಿಸಿದ್ನಲ್ವ, ಸೊ ಇನ್ನು ಬಟ್ಟೆನೂ ನೆನೆಕ್ಕಿದ್ದೀನಿ. ಅವಳಿಗೆ ಕೂದಲು ಆರಿಸ್ಬೇಕಿತ್ತು ಸಾನುಗೆ, ಯಾಕಂದರೆ ದಪ್ಪ ಇರ್ತಾವಲ್ವ, ಸೊ ಹಾಗೆ ಭಾಳ ಹೊತ್ತು ಬಿಟ್ಬಿಟ್ರೆ ಅವಳಿಗೆ ತಲೆನೋವು ಬಂದುಬಿಡುತ್ತೆ. ಸೊ ಹಾಗಾಗಿ ಇನ್ನು ಬಟ್ಟೆನೂ ನೆನೆಕ್ಕಿದ್ದೀನಿ. ಬಟ್ಟೆ ಒಗಿಬೇಕು ಒಂದು ಸ್ವಲ್ಪ. ಇನ್ನು ನಮ್ಮ ಸಾನು ಬೇಬಿ ಕೂದಲು ನೋಡ್ರಿ ಈ ಥರ ಇದ್ದಾವೆ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಿದೆ ಅವಳಿಗೆ.
ತುಂಬ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಅವಳವು ಒಂದು ಸ್ವಲ್ಪ ಕರ್ಲಿ ಏರು, ಅಂದರೆ ಸ್ಮೂತ್ ಇಲ್ಲ ಅವಳವು ಏರು, ಸಿಕ್ಕು ಭಾಳ ಬಿದ್ದುಬಿಡ್ತವೆ. ಸೊ ಹಾಗಾಗಿ ಬೇಗನೆ ತಲೆ ಬಾಚಿಬಿಡ್ಬೇಕು. ಈಗ ಒಂದು ಸ್ವಲ್ಪ ತಾರಿದ ಮೇಲೆ ಹಾಗೆ ತಲೆ ಇಮಿಡಿಯೇಟ್ಲಿ ಹಿಂದೆಲೇ ಬಾಚಿಬಿಡ್ಬೇಕು, ಇಲ್ಲಾಂತಂದರೆ ಫುಲ್ಲು ಸಿಕ್ಕು ಬಿದ್ದುಬಿಡ್ತವೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಅವಳ ಏರು. ಎಲ್ಲ ಕೇಳ್ತಾರೆ ಏನಾಗ್ತೀರಾ ನೀವು ಶಾಂಪು ತಲೆಗೆ ಅಂತ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ. ಬಟ್ಟೆ ಒಗೆದೆ, ಬಟ್ಟೆ ಒಗೆದ್ಬಿಟ್ಟು ಇನ್ನು ಆರಾಕೋಣ ಅಂತ ಮೇಲಕ್ಕೆ ಬಂದೆ. ಇನ್ನೂ ಆರಾಕಿಲ್ಲ, ಇನ್ನು ಆರಾಕಬೇಕು. ನಮ್ಮ ಹಸ್ಬೆಂಡ್ ಅವ್ರಿಗೆ ಇಟ್ಟು ಬಂದೀನಿ ಸಾರು ಮಾಡೋಕ್ಕೆ ಒಲೆ ಮುಂದಕ್ಕೆ. ಏನೂ ಇಲ್ಲ, ಹಾಗೇನು ಎಲ್ಪ್ ಮಾಡ್ತಿರ್ತಾರೆ. ಏನಾದರೂ ಈ ಥರ ಕೆಲಸ ಇದ್ದಾಗ ಈ ಥರ ಎಲ್ಪ್ ಮಾಡಿರಿ ಅಂತಂದರೆ ಎಲ್ಪ್ ಮಾಡ್ತಾರೆ ಪಾಪ, ಹಾಗೇನಿಲ್ಲ. ಅದಕ್ಕೆ ಒಲೆ ಮುಂದೆ ಸಾರಿಗೆ ಇಟ್ಬಿಟ್ಟು ಏನೋ ನಮ್ಮ ಹಸ್ಬೆಂಡನ್ನು ಒಲೆ ಮುಂದೆ ಕುಂದ್ರಿಸ್ಬಿಟ್ಟು ಬಂದಿದ್ದೀನಿ. ಅದು ಉಕ್ಕು ಬಂದುಬಿಟ್ರೆ ಚೆನ್ನಾಗಿರಲ್ಲ. ಮತ್ತು ಒಲೆ ಮೇಲೆ ಇಟ್ಟಿದ್ದೀವಲ್ವ, ಕಟ್ಟಿಗೆ ಆರೋಗ್ಬಿಟ್ರೆ ಮತ್ತು ಬೆಂಕಿ ಹೊಗೆ ಆಡ್ತಿರುತ್ತೆ. ಆಗ ಸಾಂಬಾರೆಲ್ಲ ಹೊಗೆ ಸ್ಮೆಲ್ ಬರ್ತಾ ಇರುತ್ತೆ, ಹೊಗೆ ವಾಸನೆ. ಹಾಗಾಗಿ ಇನ್ನು ಒಬ್ಬರು ಅಲ್ಲಿ ಕೂತ್ಕೊಂಡ್ರೇ ಒಲೆ ಮೇಲೆ ಸಾರು ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಮ್ಮ ಹಸ್ಬೆಂಡನ್ನ ಅಲ್ಲಿ ಕುಂದ್ರಿಸಿ ಬಂದುಬಿಟ್ಟಿದ್ದೀನಿ. ಇನ್ನು ಬಟ್ಟೆ ಒಗೆದ್ನಲ್ವ, ಬಟ್ಟೆ ಆರಾಕೋಬೇಕು. ನೋಡಿ ಇಲ್ಲಿ ಬಕೆಟ್ ಇದೆ, ಇನ್ನು ಬಟ್ಟೆ ಆರಾಕಿಲ್ಲ. ಬಟ್ಟೆ ಆರಾಕ್ಬಿಟ್ಟು ಇನ್ನು ಕೆಳಗಡೆ ಹೋಗಬೇಕು. ಇನ್ನು ಅನ್ನ ಮುದ್ದೆ ಒಂದು ಸ್ವಲ್ಪ ಮಾಡಬೇಕು. ನಾಟಿ ಕೋಳಿ ಅಲ್ವಾ, ಸೊ ಅದು ಹುಡುಗರಿಗೆ, ನನ್ನ ಮಕ್ಕಳು ತಿನ್ನಲ್ಲ. ಅದು ಒಂದು ಸ್ವಲ್ಪ ಪೆಡ್ಸಿರುತ್ತೆ ನಾಟಿ ಕೋಳಿ, ಒಂಥರ ಮಟನ್ನು ತಿನ್ನಂಗಾಗುತ್ತೆ. ಹಾಗಾಗಿ ನಮ್ಮ ಮಕ್ಕಳು ತಿನ್ನಲ್ಲ, ನಮ್ಮ ಹುಡುಗರು ಸಾನು ಮತ್ತು ಪಾರ್ತು. ಹಾಗಾಗಿ ಅವರಿಗೆ ಬೇರೆ ಮಾಮೂಲು ಕೋಳಿ ತಂದಿದ್ವಿ, ಒಂದು ಅರ್ಧ ಕೆಜಿಯಷ್ಟು. ಅವರಿಗಿನ್ನೂ ಫ್ರೈ ಮಾಡಿಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ ಅವರು ಸಾರಿಗೆ ಇಟ್ಟಿದ್ದಾರೆ. ನಾನೇ ಕಲಿಸ್ಕೊಟ್ಟು ಸಾರು ಒಲೆ ಮೇಲಕ್ಕಿಟ್ಟು ಇನ್ನು ಅಲ್ಲಿ ಕುಂದ್ರಿಸಿದ್ದೀನಿ. ಏನೋ ಈ ಕಡೆ ಬಂದರೆ ಏನೋ ಗೊತ್ತಿಲ್ಲ, ಆಕಳ ಕರಿಬೇಕಲ್ವ, ಅದಕ್ಕೆ ಇನ್ನು ಬೂಸ ಅವೆಲ್ಲ ಇಡಬೇಕಿತ್ತು. ಅವರು ಈ ಕಡೆಗೆ ಬಂದರು. ಇನ್ನು ಅಜ್ಜಿ ಒಲೆ ಮುಂದೆ ಕುಂತಿದ್ದಾರೆ. ಪಾಪ ಅವ್ರಿಗೂ ಕೆಲಸ ಇರುತ್ತೆ. ಅಂದರೆ ಈಗ ಬೂಸ ಇಟ್ಬಿಟ್ಟು ಮುಸ್ರೆ ಇಟ್ಬಿಟ್ಟು ಇನ್ನು ಆಕಳ ಕರಿಬೇಕಲ್ವ, ಅವ್ರಿಗೂ ಇಷ್ಟೊತ್ತಲ್ಲಿ ಕೆಲಸ ಫುಲ್ ಬ್ಯುಸಿ ಇರುತ್ತೆ. ಮುಸ್ರೆಗೆ ಹೋಗಬೇಕು, ಮುಸ್ರೆ ತೊಗೊಬರ್ಬೇಕು, ಒಂದು ಸ್ವಲ್ಪ ಕೆಲಸ ಭಾಳ ಇರುತ್ತೆ. ಇನ್ನು ನನಗೊಂದು ಇದು ರಿಸ್ಯೂಮ್ ತೆಗಿಯೋ ಒಂದು ಯಾರೋ ಬಂದಿದ್ದರು ಒಂದು ಸ್ವಲ್ಪ, ಅಕ್ಕ ರಿಸ್ಯೂಮ್ ತಕ್ಕೊಡಿ ಅಂತಂತ ಹೋಗ್ಬಿಟ್ಟು ಇನ್ನು ರಿಸ್ಯೂಮ್ ತಕ್ಕೊಟ್ಟು ಆಮೇಲೆ ನಾನು ಅನ್ನ ಮತ್ತು ಮುದ್ದೆ ಮಾಡ್ತೀನಿ. ಒಂದು ಸ್ವಲ್ಪ ವರ್ಕ್ ಇದೆ, ಅಂದರೆ ಒಂದೆರಡು ಕ್ಯಾಸ್ಟ್ ಇನ್ಕಮ್ ಹಾಕಬೇಕು, ಮತ್ತು ರಿಸ್ಯೂಮ್ ತೆಗಿಬೇಕು. ಒಂದು ರಿಸ್ಯೂಮ್ ತೆಗೆದ್ಬಿಟ್ಟು ಇನ್ನು ನಾನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಇನ್ನೇನೋ ಸಾರು ಆಗಿರುತ್ತಲ್ವ, ಅನ್ನ ಮುದ್ದೆ ಒಂದೆರಡು ಮಾಡಬೇಕಾಗುತ್ತೆ. ಹಾಗಾಗಿ ಇನ್ನು ನನ್ನದೊಂದು ಸ್ವಲ್ಪ ಕ್ಯಾಸ್ಟ್ ಇನ್ಕಮ್ ಅರ್ಜಿ ಮತ್ತು ರಿಸ್ಯೂಮ್. ರಿಸ್ಯೂಮ್ ಅಂದರೆ ಒಂದು ಕೆಲವೊಂದು ಜನಕ್ಕೆ ಗೊತ್ತಿಲ್ಲ, ಭಾಳ ಜನಕ್ಕೆ. ರಿಸ್ಯೂಮ್ ಅಂತಂದರೆ ನಾವು ಏನಾದರೂ ಕೆಲಸಕ್ಕೆ
ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಲ್ಲ ಏನಾದರೂ ಇಂಟ್ರ್ಯೂಗೆ ಕೆಲಸಕ್ಕೆ ಏನಾದರೂ ಹೋಗ್ಬೇಕಾದ್ರೆ ಇಂಟ್ರ್ಯೂವಲ್ಲಿ ಕೇಳ್ತಾರೆ, ನೀನದು ರಿಸ್ಯೂಮ್ ಇದೆಯಾ ಅಂತಂತ ಕೇಳ್ತಾರೆ. ಯಾಕಪ್ಪ ಅಂತಂದರೆ, ರಿಸ್ಯೂಮ್ ಅಂದರೆ ಬಯೋಡೇಟಾ, ಕನ್ನಡದಲ್ಲಿ ಬಯೋಡೇಟಾ ಅಂತಲೇ ಕರಿಬೋದು. ಫುಲ್ಲು ನಮ್ಮ ಡೀಟೇಲ್ಸ್ ಎಲ್ಲ ಅದರೊಳಗಡೆ ಇರುತ್ತೆ. ನಮ್ಮ ಬಯೋಡೇಟಾ ಎಲ್ಲ ಫುಲ್ ಅಡ್ರೆಸ್ಸು, ನಮ್ಮ ನೇಮು ಏನು, ನಾವು ಎಜುಕೇಷನ್ ಮಾಡಿದ್ದೀವಿ, ಯಾವ ಊರು, ಪ್ರೆಸೆಂಟ್ ನಾವು ಎಲ್ಲಿದ್ದೀವಿ, ಮತ್ತು ಪಿನ್ ಕೋಡು ಎಲ್ಲ ಪ್ರತಿಯೊಂದೂ ನಮ್ಮ ಬಯೋಡೇಟಾ ಅದರಲ್ಲಿ ರಿಸ್ಯೂಮ್ ಒಳಗಡೆ ಇರುತ್ತೆ. ಸೊ ನಮ್ಮನ್ನು ಕ್ವಶನ್ ಮಾಡ್ಕೊಂಡು ಕುತ್ಕೊಳಲ್ಲ, ನಿಮ್ದು ಯಾವ ಊರು, ನಿಮ್ಮ ಏನು ಹೆಸರು, ಯಾಕಂದರೆ ಇಂಟ್ರ್ಯೂ ಮಾಡೋರು ನಿಮ್ಮ ಹೆಸ್ರೇನು, ಯಾವ ಊರು ಅಂತ ಪ್ರತಿಯೊಂದು ಕೇಳೋಕ್ಕಾಗಲ್ಲ. ಆಗ ರಿಸ್ಯೂಮ್ ಕೇಳ್ತಾರೆ, ರಿಸ್ಯೂಮ್ ಇದೆಯಾ ಅಂತ. ಆಗ ರಿಸ್ಯೂಮ್ ಕೊಟ್ಬಿಟ್ರೆ ಅದರೊಳಗಡೆ ಎಲ್ಲ ನಮ್ಮ ಬಯೋಡೇಟಾ ಇರುತ್ತಲ್ವ, ಫಾದರ್ ನೇಮು, ಮದರ್ ನೇಮು ಪ್ರತಿಯೊಂದು ಅದರೊಳಗಡೆ ಇರುತ್ತಲ್ವ, ಆ ರಿಸ್ಯೂಮ್ ನೋಡ್ಕೊಬಿಡ್ತಾರೆ. ಅವ್ರಿಗೂ ಈಸಿ ಆಗುತ್ತೆ, ನಮಗೂ ಈಸಿ ಆಗುತ್ತೆ. ಆ ಥರ ರಿಸ್ಯೂಮ್ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ, ಸೊ ಹಾಗಾಗಿ ಹೇಳ್ತಿದ್ದೀನಿ. ಗೊತ್ತಿರೋರು ಬಂದು ಕಮೆಂಟ್ ಮಾಡಬೇಡಿ ನನಗೆ, ಗೊತ್ತು ನಮಗೆ ನೀವೇನು ಹೇಳ್ಬೇಡಿ ಅಂತ. ಸೊ ಗೊತ್ತಿಲ್ಲದವ್ರಿಗೆ ಹೇಳ್ತಿದ್ದೀನಿ ಅಷ್ಟೇ ನಾನು. ಇನ್ನು ಹೋಗ್ತೀನಿ, ಬಟ್ಟೆ ಆರಾಕ್ಬಿಟ್ಟು ಇನ್ನು ಕೆಳಗಡೆ ಹೋಗಿ ಅದು ನಾನು ಕೆಲಸ ವರ್ಕ್ ಮಾಡ್ಕೊತೀನಿ. ಆ ರಿಸ್ಯೂಮ್ ಹೇಗೆ ಮಾಡ್ತೀನಿ ಅಂತ ಬೇಕಾದರೆ ಕಮೆಂಟ್ ಮಾಡಬೇಡಿ, ನಾನು ತೋರಿಸ್ತೀನಿ. ಒಂದು ಸ್ವಲ್ಪ ಸಿಂಪಲ್ಲಾಗಿ ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ, ಓಕೆನಾ?
ಇನ್ನು ಬಟ್ಟೆ ಎಲ್ಲ ಆರಾಕಿ ಕೆಳಗಡೆ ಬರೋಷ್ಟೊತ್ತಿಗೆ ನನ್ನ ಮಗಳು ಪಂತಿ ಸಾಗಿತ್ತು ಆಗಲೇ. ನನ್ನ ಮಗ ತಿಂತಿರಲಿಲ್ಲ, ಯಾಕೋ ಅವನಿಗೆ ಒಂದು ಸತಿ ವಾಂತಿ ಮತ್ತು ಭೇದಿ ಆಗಿಬಿಟ್ಟಿತ್ತು ಚಿಕನ್ ತಿಂದಮೇಲೆ. ಆಗಿಂದ ಅವನು ಕಂಟ್ರೋಲ್ ಮಾಡಿಬಿಟ್ಟಿದ್ದಾನೆ, ಅಷ್ಟು ಆಸೆ ಪಡಲ್ಲ ಈಗ. ಮುಂಚೆ ಭಾರಿ ಆಸೆ ಪಡ್ತಿದ್ದೆ ಚಿಕನ್ನು ಅಂದ್ಬಿಟ್ರೆ. ಇನ್ನು ನನ್ನ ಮಗಳದ್ದು ಮಾತ್ರ ಪಂತಿ ಸಾಗಿತ್ತು, ಇನ್ನು ತಿನ್ನಲಿ ಬಿಡು ಅಂತ ನಾನು ಇನ್ನು ಅವ್ರಿಗೆ ಊಟ ಎಲ್ಲ ಅನ್ನ ಇಟ್ಟುಕೊಟ್ಟು ಆ ಕಡೆ ಈ ಕಡೆ ಬಂದೆ ನಾನು. ಒಂದು ಸ್ವಲ್ಪ ರಿಸ್ಯೂಮ್ ತೆಗಿಬೇಕು ಅಂತ ಹೇಳಿದ್ನಲ್ವ, ಸೊ ಅದು ಒಂದು ಕೆಲಸ ಆಗಿಬಿಡುತ್ತೆ. ಅಂದರೆ ಅನ್ನ ಮುದ್ದೆ, ಅನ್ನ ಮಾಡಿದ್ದೀನಿ, ಮುದ್ದೆ ಒಂದು ಮಾಡಬೇಕಿತ್ತು. ಸೊ ಆಮೇಲೆ ಮಾಡ್ಕೊಳ್ಳೋಣ, ಇನ್ನೂ ಅಲ್ಲಿ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಅಷ್ಟರೊಳಗಡೆ ಈ ಕೆಲಸನೂ ಆಗಿಬಿಡುತ್ತೆ ನನಗೆ ಅಂತ ಕುತ್ಕೊಂಡೆ ನಾನು. ಮತ್ತು ವೀಡಿಯೋ ಎಡಿಟ್ ಮಾಡೋವು ಮತ್ತು ಅಪ್ಲೋಡ್ ಮಾಡೋವು ಒಂದು ಸ್ವಲ್ಪ ಇದು ಬೇರೆ ಕೆಲಸ ಇದೆ ಅಲ್ವಾ. ಸೊ ಹಾಗಾಗಿ ಒಂದೊಂದು ಕೆಲಸನೇ ಟೈಮ್ ಸಿಕ್ಕಾಕ ಬೇಗ ಬೇಗ ಮಾಡ್ಕೊಬಿಡ್ಬೇಕು ಅಂತ ಟೈಮ್ನ ನಾನು ಏನು ವೇಸ್ಟ್ ಮಾಡಲ್ಲ. ಯಾವ ಟೈಮು ಎಲ್ಲಿ ಸಿಗುತ್ತೋ ನಾನು ಅಲ್ಲಿ ಒಂದು ಕೆಲಸ ಏನಾದರೂ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಇನ್ನು ರಿಸ್ಯೂಮ್ ತಕ್ಕೊಬಿಡೋಣ. ಮತ್ತು ಕ್ಯಾಸ್ಟ್ ಇನ್ಕಮ್ ಅರ್ಜಿ ಹಾಕಬೇಕಿತ್ತು, ಅದು ಒಂದು ಹಾಕ್ಬಿಡೋಣ ಅಂತ ಇನ್ನು ಫಸ್ಟು ರಿಸ್ಯೂಮ್ ತೆಗೆದ್ಬಿಟ್ಟು ಇನ್ನು ಕ್ಯಾಸ್ಟ್ ಇನ್ಕಮ್ ಅರ್ಜಿ ಹಾಕಬೇಕು. ನಿಮಗೆ ಕ್ಯಾಸ್ಟ್ ಇನ್ಕಮ್ಮು ಅರ್ಜಿ ಯಾವ ರೀತಿ ಹಾಕ್ತೀನಿ ಅಂತಂತ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ಅದಕ್ಕೆ. ನಿಮ್ಗೇನಾದರೂ ಅಪ್ಲೈ ಮಾಡೋದು ವೀಡಿಯೋ ಬೇಕು, ಹೇಗೆ ಅಪ್ಲೈ ಮಾಡ್ತೀನಿ ಅಂತಂತಂದರೆ ಅದನ್ನು ಹೇಳಿ, ನಾನು ಖಂಡಿತ ವೀಡಿಯೋ ಮಾಡಿ ಹೇಗೆ ಅಪ್ಲೈ ಮಾಡೋದು ಅಂತಂತ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಎರಡು, ಮತ್ತು ನಾನು ವಿಧವೆ ವೇತನ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು, ಮತ್ತು ಇದು ಐಡೆಂಟಿ ಕಾರ್ಡು, ಮತ್ತು ಇನ್ನೂ ಭಾಳ
ಇನ್ನು ಭಾಳನೇ ಕೆಲಸ ಮಾಡ್ತೀನಿ ನಾನು. ನಿಮಗೇನಾದರೂ ಕ್ಯಾಸ್ಟ್ ಇನ್ಕಮ್ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕು ಅಪ್ಪ ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು SSB scholarship ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆನೂ ನಾನು ವೀಡಿಯೋ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ರೇಷನ್ ಕಾರ್ಡ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೂ ನನಗೆ ಮೆಸೇಜ್ ಮಾಡಿ ಅಂತಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಇನ್ನು ನಾನು ರಿಸ್ಯೂಮು ಅವ್ರದ್ದು ಮುಸ್ಲಿಮ್ಸ್ ಅವ್ರದ್ದು ನಾನು ರಿಸ್ಯೂಮ್ ತೆಗಿತಿರೋದು. ಸೊ ಇನ್ನು ರಿಸ್ಯೂಮ್ ಎಲ್ಲ ಕ್ಲೀನಾಗೆಲ್ಲ ಟೈಪ್ ಮಾಡ್ಕೊತಿದ್ದೀನಿ. ರಿಸ್ಯೂಮಲ್ಲಿ ಬಂದುಬಿಟ್ಟು ಫೋಟೋನೂ ಹಾಕ್ಬೋದು ರಿಸ್ಯೂಮ್ಗೆ, ಮತ್ತು ಫೋಟೋ ಇಲ್ದನೇನು ರಿಸ್ಯೂಮ್ ತೆಗಿಬೋದು. ಈಗೆಲ್ಲ ಯಾರೂ ಫೋಟೋ ಹಾಕಲ್ಲ, ಮಾಮೂಲಾಗೆ. ಇನ್ನು address, father name, Gmail, phone number, ಓದಿರೋದು, ಕ್ವಾಲಿಫಿಕೇಷನ್ನು, ಎಜುಕೇಷನ್ನು, ಇಂಡಿಯನ್ನು, ಅವೆಲ್ಲ ಮಾಮೂಲು, ಯಾವುದು ಯಾವ ಕ್ಯಾಸ್ಟು ಅದೆಲ್ಲ ಮಾಮೂಲು ಎಲ್ಲ ನಮ್ಮ ಬಯೋಡೇಟಾನ ಹಾಕಬೇಕು ರಿಸ್ಯೂಮಲ್ಲಿ. ಮುಂಚೆ ಎಲ್ಲ ಫೋಟೋ ಹಾಕ್ತಿದ್ರಂತೆ, ಈಗೇನೋ ಫೋಟೋ ಹಾಕ್ಸಲ್ಲ ಅದರೊಳಗಡೆ ರಿಸ್ಯೂಮ್ ಒಳಗಡೆ. ಸಿಂಪಲ್ಲಾಗಿ ನಮ್ಮ ಬಯೋಡೇಟಾ ಏನಿದೆಯೋ ಅದನ್ನು ತೆಗಿಸ್ತಾರೆ ಅಷ್ಟೇ. ಈಗ ಅವರೂ ಹೇಳಿದ್ದಷ್ಟೇ, ನಮ್ಮ ಬಯೋಡೇಟಾ ಎಷ್ಟಿದೆ ಅಷ್ಟು ತೆಗೀರಕ್ಕ, ಫೋಟೋ ಏನು ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾನು ರಿಸ್ಯೂಮ್ ತೆಗಿತಿದ್ದೀನಿ. ಇನ್ನು ರಿಸ್ಯೂಮ್ ತೆಗಿಯೋದಾಯಿತು. ಒಂದೇ ಸತಿ ಸೌಂಡ್ ಬಂದುಬಿಡ್ತು. ಸೊ ಒಂಥರ ಕೇಕೆ ಹಾಕಿದ್ರು. ಇದೇನಪ್ಪ ಅಂತ ಹೊರಗಡೆ ಬಂದು ನೋಡಿದರೆ ಒಂಥರ ರ್ಯಾಲಿ ಟೈಪು ಬೈಕುಗಳೆಲ್ಲ ಮುಂದೆ ಪಾಸ್ ಆಗ್ತಿದ್ವು. ಏನು ಅಂತ ಬೇಗ ಹೋಗಿ ನೋಡಿದ್ವಿ. ಆಗ ಹೇಳಿದರು, ಅಂದರೆ ನಮ್ಮ ಏರಿಯಾದವರು ಅಣ್ಣರು ಕ್ರಿಕೆಟ್ ಟೂರ್ನಿಮೆಂಟಲ್ಲಿ ಫಸ್ಟ್ ಬಂದಿದ್ದಾರೆ ಅಂತ. ಅದಕ್ಕೆ ರ್ಯಾಲಿ ಟೈಪ್ ಮಾಡಿಬಿಟ್ಟು ಕಪ್ಪಿಟ್ಕೊಂಡು ಮೆರವಣಿಗೆ ಮಾಡ್ತಿದ್ದಾರೆ. ನನಗಂತ ಅವ್ರು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ನಾನು ಲಾಸ್ಟಲ್ಲಿ ಹೋದೆ, ಅವರೆಲ್ಲ ಮೂವ್ ಆಗಿಬಿಟ್ಟಿದ್ರು ಮುಂದಕ್ಕೆ. ಆದ್ರೂ ಒಂದು ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ವೀಡಿಯೋ ತಗೊಂಡು, ನೀವು ಎಂಜಾಯ್ ಮಾಡಿ ನೋಡಿ.
అది లైట్ ఎంత.
యా ఊర్లో నాకు ఎల్సొచ్చిండేది.
ఇదే ఊర్లోనే.
ನಾನು ಮುಂಚೆನೆ ಬರ್ಬೇಕಿತ್ತು, ಗೊತ್ತಿಲ್ಲ ನನಗೆ.
ನಾವ್ ಯಾವ್ದು ಸೌಂಡ್ ಆಗ್ತದಂತ ಓಡಾಡ್ ಬಂದ್ವಿ.
ನನಗೆ ಅಂತ ಅದಕ್ಕೆ ಬಂದ್ ನಾನು.
ಅವೇನ್ ಕಿಡಿಗಳು ಬೀಳಲ್ಲ ಅಲ್ಲಿಂದ ಕೆಳಗೆ.